ಸಂಚಿಕೆ ಶುರುವಿನಲ್ಲಿ ಶಾಂತಿ ಮಲ್ಕೊಂಡು ಚೆನ್ನಾಗಿ ಗೊರಕೆ ಎಳಿತಾ ಇರ್ತಾಳೆ. ಮೀನಾ ಬಿಸಿನೀರು ಕಾಯಿಸ್ಕೊಂಡು ರೂಮ್ ಒಳಗೆ ಎತ್ಕೊಂಬರ್ತಾಳೆ. ಅತ್ತೆ ಅತ್ತೆ ಅಂದಾಗ ಚೆನ್ನಾಗಿ ನಿದ್ದೆ ಹೋಗಿ ಎದ್ದಾಗ ಬಿಸಿ ಬಿಸಿ ನೀರು ಕಾಪಡ ಕೊಡ್ತೀನಿ ತೊಳಿ ಅತ್ತೆ ಅಂತ ಹೇಳಿ ಎಬ್ಬರಿಸ್ತಾಳೆ. ಆವಾಗ ಆ ಅಂತಾಳೆ. ಇನ್ನೂ ಕೊಟ್ಟೇ ಇರಲ್ಲ, ಅವಕ್ಕೇನೆ ಆ ಅಂತ ಇರ್ತಾಳೆ. ಅತ್ತೆ ಇದು ನಿಮ್ಮ ಕೈಯೆಲ್ಲ ನನ್ನ ಕೈ ಮೇಲೆ ಇಟ್ಕೊಂಡಿತ್ತು, ಬಿಸಿ ಬಿಸಿಯಾಗಿ ಕೊಟ್ಟರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಅಯ್ಯೋ ಸಾಕು ಸಾಕು ಬಿಡೆ, ಹೊಟ್ಟೆ ತುಂಬ ಹಸಿತಾ ಇದೆ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಊಟ ಇಟ್ ಇಕ್ಕೊಂಬರ್ಲಾ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಶಾಂತಿ ಇದ್ಕೊಂಡು ಏನು ಮಾಡಿದ್ಯಾ ಅಂತ ಕೇಳ್ತಾಳೆ. ಬೇಳೆ ಸಾಂಬಾರು ಮುಲ್ಲಂಗಿ ಚಟ್ನಿ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಅಯ್ಯೋ ಅದೆಲ್ಲ ಬೇಡ, ಏನು ನನಗೆ ಮೆಣಸು ಸಾಂಬಾರು ಹಾಗೆಯೇ ಕ್ಯಾರೆಟ್ ಪಲ್ಯ ಮಾಡ್ಕೊಂಬಂದು ಕೊಡು ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಇವಾಗಲಾ ಇನ್ಯಾವಾಗೆ ಅಂತ ಹೇಳ್ತಾಳೆ ಶಾಂತಿ. ಆಗದಿದ್ದೋಳು ಅಂತ ನನ್ನ ಉಪವಾಸಕ್ಕಿಡ್ಬೇಕಂತಿದ್ದೀಯೇನೆ ಮನೆಯಾಳಿ ನನ್ಕ, ಬೇಗ ಹೋಗಿ ನಾನು ಹೇಳಿದ್ದು ಮಾಡ್ಕೊಂಬಾ ಅಂತ ಹೇಳ್ತಾಳೆ ಶಾಂತಿ. ಸರಿ ಅತ್ತೆ ಆಯಿತು ಅಂತ ಅಲ್ಲಿಂದ ಮೀನಾ ಹೊರಡ್ತಾಳೆ. ಆಗ ಈ ಶಾಂತಿ, ಅಯ್ಯೋ ಈ ನಾಟಕ ಮಾಡ್ಕೊಂಡು ನನ್ನ ಕೈಯೆಲ್ಲ ಹೋಯ್ತು, ನನ್ನ ಕೈ ಸುಡುತ್ತೋಯ್ತು ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಬಂದು ಮೀನಾ ವೀಡಿಯೋ ಕಾಲ್ ಮಾಡಿ ಎಲ್ಲರನ್ನೂ ಕರೆಸಿ, ಎಲ್ಲ ರೆಡಿ ಆಯಿತಾ, ನಾನು ಹೇಳ್ದಂಗೆ ಮಾಡಿದ್ರಾ, ಸ್ವಲ್ಪ ಆ ಕಡೆ ತಿರ್ಸಿ ಈ ಕಡೆ ತಿರ್ಸಿ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ ಮೀನಾ. ಅದನ್ನು ಸೂರ್ಯ ನೋಡೇ ಮೀನಮ್ಮ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿಬಿಟ್ಟಿದ್ಯಾ, ಫೋನಲ್ಲೇ ಮಾತಾಡಿಕೊಂಡು ರೆಡಿ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ಕನಕ ಹಾಗೂ ಅವ್ರ ಜೊತೆಗಿದ್ದವರೆಲ್ಲ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸ್ಟಾರ್ಟಿಂಗಲ್ಲಿ ಇಲ್ಲೆಲ್ಲ ಹೆಂಗಾಗುತ್ತೋ ಅಂತ ಅಂದ್ಕೊಂಡಿದ್ದೆ ಕಣೆ, ಆದರೆ ಕೆಲಸ ನೋಡಿ ನನಗೆ ಎಲ್ಲ ಅನುಭವ ಆಗೋಯಿತು. ಮ್ಯಾನೇಜರ್ ಬಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದ್ರು ಕಣೆ ಅಂತ ಹೇಳ್ತಾನೆ ಹೇಳ್ತಾನೆ ಸೂರ್ಯ. ಮೀನಾ ನಿನ್ನ ನೋಡಿ ಎಲ್ಲರೂ ಹೊಗಳ್ತಾರೆ ಕಣೆ, ಹಾಗೇ ಇಲ್ಲಿ ಗೆದ್ದುಬಿಟ್ಟೆ ಕಣೆ ಗೆದ್ದುಬಿಟ್ಟೆ, ನೀನು ದೊಡ್ಡ ಬಿಸ್ನೆಸ್ ವುಮೆನ್ ಆಗೋತ್ತೀಯ ಮೀನಾ ನೀನು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಮೀನಾ ಎದ್ಕೊಂಡು, ನಾನೊಬ್ಬಳ ಕೈಯಾಗೆ ಎಲ್ಲಾಗೋದ್ರಿ, ಅಲ್ಲಿರೋರೆಲ್ಲರೂ ಸೇರಿ ಸಹಾಯ ಮಾಡಿದ್ದಕ್ಕೆ ಆಗಿತ್ತು, ಎಲ್ಲರಿಗೂ ಒಂದು thanks ಹೇಳ್ಬಿಡಿ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಎದ್ಕೊಂಡು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ತೀನಿ ಅಂತ ಹೋಗ್ತಿದ್ದೆ, ಇವಾಗ ನಿನ್ನ ಸಿಕ್ಕಿರೋ ಆರ್ಡ್ರು ಕೂಡ ಕಂಪ್ಲೀಟ್ ಮಾಡೋಕ್ಕಾಗದೆ ಮನೆಗೆ ಕುಳ್ಸಿದ್ದೀನಿ ನೋಡಿದೆ, ಇವಾಗ ನಿನ್ನ ನನ್ನ ಕ ಹೂ ಕಟ್ಕೊಂಡು ನನ್ನ ಕಾಲ ಹತ್ರನೇ ಬಿದ್ದಿರಬೇಕು ನೀನು ಅಂತ ಹೇಳ್ತಿರ್ತಾಳೆ ಶಾಂತಿ. ಹಾಗೆ ಈ ಕಡೆ ವಿಶಾಲಾಕ್ಷಿ ಫೋನ್ ಮಾಡ್ತಾಳೆ. ಅಯ್ಯೋ ಇವಳು ಫೋನ್ ಮಾಡ್ತಿದ್ದಾಳ ಅಂತ ಹೇಳ್ಬಿಟ್ಟು ಶಾಂತಿ ಫೋನ್ ತಗೋತಾಳೆ. ಅಯ್ಯೋ ಆರ್ಡ್ರು ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ ನಾನು, ಕೈ ನೋವು ಕಾಲು ನೋವು ಅಂತ ಹೇಳ್ಕೊಂಡು ಆರ್ಡ್ರ್ ಕ್ಯಾನ್ಸಲ್ ಆಯಿತು, ಖುಷಿ ಖುಷಿಯಾಗಿ ಹೋಗಿ ನೀವೇ ಆರ್ಡ್ರ್ ಇಸ್ಕೊಳ್ರಿ ಅಂತ ಹೇಳ್ತಾಳೆ ಶಾಂತಿ. ಅಯ್ಯೋ ನಾನೆಲ್ಲ ಆರ್ಡ್ರ್ ಇಸ್ಕೊಳೋದು, ನಿನ್ನ ಸೊಸೆನೇ ವೀಡಿಯೋ ಕಾಲ್ ಮಾಡಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದಾಳಲ್ಲ ಅಂತ ಹೇಳ್ತಾಳೆ ಮೀನಾಕ್ಷಿ. ಅದನ್ನು ಕೇಳಿ ಶಾಂತಿಗೆ, ಅಯ್ಯೋ ಇಷ್ಟೆಲ್ಲ ಕಷ್ಟ ಬಿದ್ದು ನಾನು ಅವಳನ್ನ ಬ್ಯುಸಿಯಾಗಿಕ್ಕಿ ಅಡುಗೆ ಮಾಡು, ರಸಂ ಮಾಡು, ಅದು ಮಾಡು ಇದು ಮಾಡು ಅಂತ ಹೇಳ್ಕೊಂಡು ಇಕ್ಕೊಂಡಿದ್ದೆ, ಅವಳೇ ಹೆಂಗೆ ಕಂಪ್ಲೀಟ್ ಮಾಡಿಬಿಟ್ಲು ಅಂತ ಕೇಳ್ತಾಳೆ ಶಾಂತಿ. ನಿನ್ನ ಸೊಸೆ ತುಂಬ ಬುದ್ಧಿವಂತೆ ಇದ್ದಾಳೆ, ಅವಳು ನಾನೇನೋ ಅಂದ್ಕೊಂಡಿದ್ದೆ, ಅವಳು ಯಾ ಈ ಚಾಣಕ್ಯತನ ಜಾಸ್ತಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ನಿಮ್ಮ ಸೊಸೆ ಸಾಮಾನ್ಯದಳಲ್ಲ, ಭಾರಿ ಇದ್ದಾಳೆ, ಅವಳು ತುಂಬ ಬುದ್ಧಿವಂತೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಿಮ್ಮನ್ನು ಬೀದಿಗೆ ತರ್ತಾಳೆ ನೋಡಿ, ನೋಡ್ತಿರ್ರಿ ಅಂತ ಹೇಳ್ತಾಳೆ ಮೀನಾಕ್ಷಿ. ಅದನ್ನು ಕೇಳಿ ಶಾಂತಿ, ಮೇಷ್ಟ್ರೇ ಟೀಚರೇ ಅಂತಿದ್ದೋಳು ಈಗ ರೀ ಅಂತ ಇದೀಯಾ ಅಂತ ಕೇಳ್ತಾಳೆ ಶಾಂತಿ. ನಾನೇನಿದ್ರೂ ಸಾಧನೆ ಮಾಡಿದವ್ರಿಗೆ ಮಾತ್ರನೇ ಮೇಷ್ಟ್ರೇ ಟೀಚರೇ ಅಂತ ಹೇಳೋದು, ನೀವು ಯಾವ ಸಾಧನೆ ಮಾಡಿದ್ದೀರ ಹೇಳ್ರಿ ಅಂತ ಹೇಳ್ತಾಳೆ ಮೀನಾಕ್ಷಿ. ಅಲ್ರಿ, ನಿಮ್ಮ ಮನೆಯಲ್ಲೇ ತಿರುಗ್ತಿರೋ ಬುಗುರಿ ನಿಲ್ಸೋಕ್ಕಾಗಿಲ್ಲ ನಿಮ್ಮ ಕೈಲಿ, ಇನ್ನು ಭೂಮಿನೇ ಸಾಧಿಸ್ಬಿಡ್ತೀನಿ ಅಂತೀರಲ್ರಿ ಅಂತಾಳೆ ಮೀನಾಕ್ಷಿ. ಅಲ್ಲಮ್ಮ, ನೀನು ಹೇಳ್ದೆ ಅಂದ್ಬಿಟ್ಟು ನಾನು ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ನೀನು ನೋಡಿದ್ರೆ ಒಂದೇ ಸಮ ಮಾತಾಡ್ತಾ ಇದೀಯಲ್ಲಮ್ಮ ನೀನು ಅಂತಾಳೆ ಶಾಂತಿ. ಅದಕ್ಕೆ ಮೀನಾಕ್ಷಿ ಇದ್ಕೊಂಡು, ಇವತ್ತು ನಾನು ಮಾತಾಡ್ತೀನಿ, ನಾಳೆ ಬೆಂಗಳೂರು ಮಾತಾಡುತ್ತೆ, ಸಕ್ಕರೆ ಬೈಲು ಮಾತಾಡುತ್ತೆ, ನಾಳೆ ದಿನ ನಿಮ್ಮೂರವರು ನಮ್ಮ ಶಾಂತಿ ಸೊಸೆ ಹೇಳ್ಕೊಂಡು ಕೇಳ್ಕೊಂಡು ಮನೇಲಿ ಬಿದ್ದಿದ್ದಾಳೆ ಅಂತ ಹೇಳ್ತಾರೆ, ಆವಾಗ ಅನ್ಭೋಗ್ಸಿ ನೀವು. ಅಯ್ಯೋ ಹಿಂಗೆಲ್ಲ ಆತೈತೆ ಅಂತಂದಿದ್ರೆ ನಾನು ಅವಳನ್ನ ಅತ್ತ ಇತ್ತ ಕಳಿಸ್ತಾ ಇರಲಿಲ್ಲ, ನನ್ನ ಕಣ್ಣು ಮುಂದೆನೇ ಇಕ್ಕೊಳ್ತಾ ಇದ್ದೆ, ಕೆಸರ ಮೇಲೆ ಕಲ್ಲಾಕ್ದಂಗೆ ಆಯಿತು ಈಗ ಅಂತ ಹೇಳ್ತಾಳೆ ಶಾಂತಿ. ನಿಮ್ಮ ನಂಬ್ಕೊಂಡು ನಾನು ಹಾಳಾಗೋದೆ, ನನ್ನ ಕೆಲಸ ಹಾಳು ಮಾಡ್ಕೊಂಡೆ, ಹೋಗ್ಲಿ ಬಿಡಿ ಅಂತೇಳಿ ಫೋನ್ ಮಾಡ್ತಾಳೆ. ಈ ಕಡೆ ಶಾಂತಿ, ಅಲ್ಲ ಇವಳು ಎಂಥ ಚಿತ್ರಾಂಗನೆ, ಯಾವುದೋ ಮೂಲೆಯಲ್ಲಿ ಕೆಲಸ ಸಾಧಿಸ್ಕೊಂಬಿಡ್ತಾಳಲ್ಲ, ಇವಳು ಸಾಮಾನ್ಯದಳಲ್ಲ, ನಾನು ಅಂದ್ಕೊಂಡಂಗೆ ಇವಳು ಇಲ್ಲ, ಬಲೆ ಡೇಂಜರ್ ಇದ್ದಾಳೆ ಇವಳು ಅಂತ ಹೇಳ್ತಿರ್ತಾಳೆ ಶಾಂತಿ. ಶ್ರುತಿ ಇದ್ಕೊಂಡು ಕೆಲಸ ಮಾಡೋ ರವಿ ಕೆಲಸ ಮಾಡೋ ತಗೊಬಂದು ಕೆಲಸ ಕೇಳ್ಕೊಂಡು ಬಂದಿರ್ತಾಳೆ. ಅಲ್ಲಿ ಬಂದಾಗ ಇಲ್ಲಿ ಕೆಲಸ ಖಾಲಿ ಇದೆ ಅಂತೆ, ಅದಕ್ಕೆ ಕೆಲಸಕ್ಕೆ ಸೇರ್ಕೊಳ್ಳೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಹೌದಾ, ನೀವು ಡಬ್ಬಿಂಗ್ ಮಾಡ್ತಾಯಿದ್ರಲ್ಲ, ನಿಮಗೂ ಜಾಬ್ ಆಲ್ರೆಡಿ ಇದೆ, ನೀವು ಈ ಕೆಲಸ ಮಾಡಬೇಕಂತ ಏನಿಲ್ವಲ್ಲ ಅಂತ ಹೇಳ್ತಾಳೆ. ಇಲ್ಲ, ನಾನು ಪಾರ್ಟ್ ಟೈಮ್ ಜಾಬ್ ಮಾಡಬೇಕಂತ ಇದ್ದೀನಿ, ಹಾಗೆ ರವಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ, ಅದಕ್ಕೆ ಈ ಜಾಬ್ ಬೇಕಾಗಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾಳೆ ಶ್ರುತಿ. ಹೌದಾ, ತುಂಬ ಒಳ್ಳೆಯದು, ನಿಮ್ಮ ಯಜಮಾನ್ ಯಾರನ್ನ ಕ ಆರಿಸ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಬಂದಿದ್ದೀರಾ ಅಂತ ಕೇಳ್ತಾಳೆ. ಅಯ್ಯೋ ಆ ಥರ ಏನಿಲ್ಲ, ನಮ್ಮ ಯಜಮಾನ್ರನ್ನ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿರಲಿಲ್ಲ, ಅದಕ್ಕಾಗಿ ಸೇರ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ ಶ್ರುತಿ. ಸರಿ ಆಯಿತು, ರವಿನ ಕೇಳಿ ಒಂದು ಮಾತು ಹೇಳ್ತೀನಿ ಅಂತ ಹೇಳ್ತಾಳೆ ಹೋಟ್ಲು ಮ್ಯಾನೇಜರ್ ಮಗಳು. ಆಗ ಇದ್ಕೊಂಡು ನೀವೇ ಅಮೌಂಟ್ ಫಿಕ್ಸ್ ಮಾಡಿದ್ದೀರಲ್ಲ, ಅಷ್ಟೇ ಅಮೌಂಟ್ ಸಾಕು ನನಗೆ ಅಂತ ಹೇಳ್ತಾಳೆ ಶ್ರುತಿ. ಸರಿ ಆಯಿತು, ಹಾಗಾದರೆ ಕೆಲ್ಸಕ್ಕೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿಂದ ಶ್ರುತಿ ಹೊರಟೋತಾಳೆ. ಹಾಗೆ ಈ ಕಡೆ ಸೂರ್ಯ.
ಈ ಕಡೆ ಸೂರ್ಯ ಹೂನಾರ ಹಿಡ್ಕೊಂಡು ಮನೆ ಒಳಗೆ ಬರ್ತಾನೆ. ಹಾಗೆ ಇಲ್ಲಿ ರಂಗನಾಥ್ ಮಾತಾಡ್ಕೊಂಡು ಕೂತಿರ್ತಾರೆ. ಆಗ ಸೂರ್ಯ ಅಪಾಯ ಅಪಾಯ ಅನ್ಕೊಂಡ್ಬರ್ತಾನೆ. ಸೂರ್ಯ ಬಂದು ಏನೋ ಇದು ಹೂನಾರ ಎಲ್ಲ ಹಿಡ್ಕೊಂಡು ಬಂದಿದ್ಯಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಮೀನನ್ನು ಕರಿತೀನಿ ಅಪ್ಪಯ್ಯ ಅಂತ ಹೇಳ್ತಾನೆ. ಮೀನಾ ಮೀನಾ ಬಾರೆ ಇಲ್ಲಿ, ಹಾಗೆ ಎಲ್ಲ ಮನೆಯವರೆಲ್ಲ ಬಂದ್ಬಿಡಿ ಇಲ್ಲಿ ಮನೆ ಹಾಲಿಗೆ ಅಂತ ಕರೀತಾನೆ ಸೂರ್ಯ. ಎಲ್ಲ ಆಶ್ಚರ್ಯದಿಂದ ಮನೆ ಹಾಲಲ್ಲಿ ಬಂದು ಸುತ್ತು ನಿಂತ್ಕೊತಾರೆ. ಆಗ ಏನಾಯಿತು, ಏನು ಇದೆ ಹುನಾರ ಎಲ್ಲ ಅಂತ ಕೇಳ್ತಾನೆ. ಅಪ್ಪ ಇವತ್ತು ನಮ್ಮ ಮೀನಾ ಗೆದ್ಬಿಟ್ಲಪ್ಪ ಗೆದ್ಬಿಟ್ಲು ಅಂತ ಹೇಳ್ತಾನೆ. ಏನು ಹಂಗಂದರೆ ಅಂತಂದರೆ, ಆ ಮೀನಾ ಮನೆಯಲ್ಲೇ ಕೆಲಸ ಮಾಡಿಕೊಂಡು ಇಲ್ಲಿಂದನೇ ಮದುವೆ ಡೆಕೋರೇಷನ್ ಎಲ್ಲ ಮುಗಿಸ್ಬಿಟ್ಲಪ್ಪ ಅಂತ ಹೇಳ್ತಾನೆ ಸೂರ್ಯ. ಹೌದಾ, ಅದು ಹೇಗೋ ಅಂತ ಕೇಳಿದಾಗ, ಅಪ್ಪ ಸಕ್ಕರೆಗೆ ತುಂಬ ಕೈ ಕೈ ನೋವು ಕಾಲು ನೋವು ಅಂತ ಹೇಳಿದ್ರು, ಅದಕ್ಕೆ ಮೀನಾ ಬರೋಕ್ಕಾಗಿಲ್ಲ, ವೀಡಿಯೋ ಕಾಲ್ ಮಾಡಿಕೊಂಡೇ ಈ ಕೆಲಸ ಎಲ್ಲ ಮುಗಿಸ್ಬಿಟ್ಲಪ್ಪ, ಅಲ್ಲಿ ಫಂಕ್ಷನಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಗ್ರೇಟ್ ಅನ್ಸ್ಕೊಂಡ್ಲು ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾರೆ. ಆಗ ಎಲ್ಲ ಮೀನಾ ಸಾಧನೆ ಮಾಡಿಬಿಟ್ಟೆ ಸಾಧನೆ ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಅದನ್ನು ಕೇಳಿ ಮನೆಯವ್ರಿಗೆಲ್ಲ ಖುಷಿಯಾಗುತ್ತೆ. ಬಾಮ್ಮ ನಿನಗೆ ದಿಷ್ಟಿ ತೆಗಿತೀನಿ, ದಿಷ್ಟಿ ಆಗ್ಬಿಟ್ಟಿದೆ ನಿನಗೆ ಅಂತ ಹೇಳಿ ಮೀನನ್ನು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾನೆ ಸೂರ್ಯ. ನಮ್ಮ ಅತ್ತೆ ಮಾಡಿತ್ತು ನನಗೆ ಇಷ್ಟ ಆಗಿಲ್ಲ ರೀ ಇವತ್ತು ಅಂತ ಹೇಳ್ತಾಳೆ ಮೀನಾ. ಅದನ್ನು ಕೇಳಿ ಸೂರ್ಯ ಏನಾಯ್ತಮ್ಮ ಅಂತ ಕೇಳ್ತಾನೆ. ನಾವು ಮಂಟಪಕ್ಕೆ ಹೋಗ್ತಾ ಇದ್ರಲ್ಲ, ಆಗ ಎದುರಾಗ್ತಾ ಇದ್ರಲ್ಲ ಮೀನಾಕ್ಷಿ ಅಂತ ಅವರು ಮಣ್ಣಾಗೆ ಮಣ್ಣಾಗ್ತೀನಿ ಅಂತ ನಿನ್ನ ಕೈಯಲ್ಲಿ ಉಗಿಸ್ಕೊಂಡು ಹೋದ್ರಲ್ಲ ಅವರ? ಹ್ಞೂ ಅವರೇ. ಅದಕ್ಕೆ ಇದಕ್ಕೆ ಏನೇ ಸಂಬಂಧ ಅಂತ ಕೇಳ್ತಾನೆ ಸೂರ್ಯ. ಅವರೇ ಫೋನ್ ಮಾಡಿ ಹೇಳಿರೋದು, ಮಂಟಪಕ್ಕೆ ಬರ್ದಿದ್ದಂಗೆ ನನ್ನ ಮಾಡಿರೋದು, ಅದಕ್ಕೆ ನಾ ಸಕ್ಕರೆ ಕೈ ಸೆಳ್ಕೊಂಡಂಗೆ ನಾಟಕ ಮಾಡಿರೋದು, ಸರಿಯಾಗಿ ಮಾಸ್ಟ್ರೇ ಇದು ಇದು ಹಿಂಗೆ ಬಿಟ್ಟರೆ ಆಗಲ್ಲ, ಇರು ಇವ್ರಿಗೆ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ರೀ ಏನು ಮಾಡ್ತೀರಾ ರೀ ಅಂತ ಸು ಮೀನಾ ಕೇಳ್ತಿರ್ತಾಳೆ. ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾಳೆ ಮೀನಾ. ಅಯ್ಯೋ ಕಾಲು ಕೆರ್ಕೊಂಡು ತಲೆ ಕೆರ್ಕೊಂಡು ಇವತ್ತೇ ನ್ಯಾಯ ತೀರ್ಮಾನ ಆಗ್ಬಿಡ್ಬೇಕು, ಇಲ್ಲ ಅಂತಂದರೆ ಇದು ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾನೆ ಸೂರ್ಯ. ರೀ ಬೇಡ ರೀ, ಇದು ಸರಿಯಿಲ್ಲ, ಜಗಳ ತಂದಿಕ್ದಂಗೆ ಆಗ್ತೈತೆ ಅಂತ ಹೇಳ್ತಾಳೆ ಮೀನಾ. ಏಯ್ ನಿಂಗೆ ಇದೆಲ್ಲ ಗೊತ್ತಾಗಲ್ಲ ಬಾರಮ್ಮ ಅಂತ ಹೇಳ್ತಾನೆ ಸೂರ್ಯ. ಮೀನಾ ಬೇಡ ಬೇಡ ಅಂದರು ಸೂರ್ಯ ಅಪಾಯ ಅಪಾಯ ಅಂದ್ಕೊಂಡು ಹೋಗ್ತಾನೆ. ಆಗ ಮನೋಜ ಎತ್ಕೊಂಡು, ಏನಪ್ಪ ನಿನ್ನ ಗೋಳು, ಯಾವಾಗಲೂ ನಿಂದಿರೋದೆ, ಏನು ನಿಮ್ಮ ಹೆಂಡ್ತಿ ಕಿಚನಾಗೂ ಸಾಧನೆ ಮಾಡಿಬಿಟ್ಲಾ, ಇವಾಗೂ ಚಪ್ಪಾಳೆ ಹೊಡಿಬೇಕಾ, ರೋಹಿಣಿ ಮಾಡಿರೋ ಮಾಡ್ತಿರೋ ಸಾಧನೆ ಮಾಡಿಬಿಟ್ಲಾ, ಹೊಡಿಯಮ್ಮ ರೋಹಿಣಿ ಚಪ್ಪಾಳೆ ಹೊಡಿಯೇ ಅಂತ ಹೇಳ್ತಾನೆ ಮನೋಜ. ಚಪ್ಪಾಳೆ ಹೊಡಿಬೇಕು ಮೀನನ್ಗಲ್ಲ, ನಮ್ಮ ಮನೇಲಿ ದೊಡ್ಡದೊಂದು ನಟಿ ಹುಟ್ಟಿದ್ದಾರೆ, ಅವ್ರಿಗೆ ಚಪ್ಪಾಳೆ ಹೊಡಿಬೇಕು ಅಂತ ಹೇಳ್ತಾನೆ ಸೂರ್ಯ. ಯಾರೋ ಅದು ಅಂತ ಕೇಳ್ತಾರೆ. ನಮ್ಮ ಮನೇಲಿ ಆರ್ಟಿಸ್ಟ್ ಹುಟ್ಟಿದಾರ ಶ್ರುತಿ ಕೇಳ್ತಾಳೆ ಹಾಗಂತ.
ಯಾರು ಸೂರ್ಯ ಅವರೇ ಅದು ಅಂತ ಕೇಳ್ತಾಳೆ ಶ್ರುತಿ. ಅದಕ್ಕೆ ಇದ್ಕೊಂಡು ಸೂರ್ಯ ಎದ್ಕೊಂಡು, ಯಾ ಇನ್ಯಾರು ಸ ಸೋನನ್ ಪಾಪ್ರಿ, ನಮ್ಮ ಸಕ್ಕರೆನೇ ಅಂತ ಹೇಳ್ತಾನೆ ಸೂರ್ಯ. ಮನೋಜ ಎದ್ಕೊಂಡು, ಯಾಕೋ ಅಮ್ಮನ ಬಗ್ಗೆ ಇಲ್ದಿದ್ದು ಸಲ್ದಿದ್ದೆಲ್ಲ ಮಾತಾಡ್ತೀಯಾ ಅಂತ ಹೇಳ್ತಾನೆ ಮನೋಜ. ಅದಕ್ಕೆ ರಂಗನಾಥ್ ಇದ್ಕೊಂಡು, ಸುಮ್ಗೆ ಇರು ಮನೋಜ, ಆ ಥರ ಎಲ್ಲ ಸೂರ್ಯ ಮಾತಾಡಲ್ಲ ನೀನು ಅಂತ ಹೇಳ್ತಾನೆ ರಂಗನಾಥ್. ಏನಪ್ಪ ಏನು ವಿಷಯ ಹೇಳು ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಈ ಮನೆಯಲ್ಲಿ ಮೀನಾ ಆರ್ಡ್ರ್ ಒಪ್ಕೊಂಡಿದ್ದಿತ್ತು ಎಲ್ಲರಿಗೂ ಗೊತ್ತಿತ್ತು ತಾನೇ ಅಂತ ಕೇಳ್ತಾನೆ ಸೂರ್ಯ. ಹೌದಪ್ಪ ಗೊತ್ತಿತ್ತು ಅಂತ ಹೇಳ್ತಾನೆ ರಂಗನಾಥ್. ಮೀನಾ ಈ ಆರ್ಡ್ರ್ ಮಾಡಬಾರ್ದು, ಮಂಟಪಕ್ಕೆ ಹೋಗಬಾರ್ದು ಅಂತ ಸಕ್ಕರೆ ಕೈ ಮುರ್ಕೊಂಡಿರೋ ಥರ ನಾಟಕ ಮಾಡಿದ್ದಾರೆ. ಪಾಪಪ್ಪ ಮೀನಾ ತನ್ನ ಕೆಲಸನೂ ಮಾಡಿ ತಿರ್ಗಾ ಇವ್ರು ಹೇಳೋ ಅಷ್ಟು ಕೆಲಸನೂ ಕೂಡ ಮಾಡಿದ್ದಾಳೆ ಅಪ್ಪ ಮೀನಾ. ನೀವು ಹೇಳ್ತೀರಲ್ಲ ನೀವು ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ, ಹಾಗೆ ಹಾಗೆ ಇವಳು ತನ್ನ ಕೆಲಸನ ಮನೇಲೇ ಮಾಡಿ ಮುಗಿಸ್ಬಿಟ್ಲು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮನೋಜ, ಏ ಸೂರ್ಯ ಅಮ್ಮ ಹಂಗೆಲ್ಲ ಮಾಡಿರಲ್ಲ ಅಂತ ಹೇಳ್ತಾನೆ ಮನೋಜ. ಅಮ್ಮನ ಮೇಲೆ ಯಾಕೋ ಅಪವಾದ ಹೊರಿಸ್ತೀಯಾ ಅಂತ ಹೇಳ್ತಾನೆ ಮನೋಜ. ಅದನ್ನು ಕೇಳಿ ಶ್ರುತಿ, ಸೂರ್ಯ ಅವರು ಅಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತಿದ್ದಾರಲ್ಲ ನಿಂದೇನು ಅಂತ ಕೇಳ್ತಾಳೆ ಶ್ರುತಿ. ಆಗ ರೋಹಿಣಿ ಇದ್ಕೊಂಡು, ಮೀನವರ ಆರ್ಡ್ರನ್ನ ಹಾಳು ಮಾಡೋದ್ರಿಂದ ನಮ್ಮ ಅತ್ತೆಗೇನು ಲಾಭ ಹೇಳು ಅಂತ ಕೇಳ್ತಾಳೆ ರೋಹಿಣಿ. ಅತ್ತೆ ಹಾಗೆಲ್ಲ ಮಾಡಲ್ಲ, ಸೂರ್ಯನಿಗೆ ಅತ್ತೆ ಕಂಡ್ರೆ ಆಗಲ್ಲ, ಅದಕ್ಕೆ ಅತ್ತೆ ಮೇಲೆ ಇಲ್ದಿತ್ತೆಲ್ಲ ಹೇಳ್ತಿದ್ದಾನೆ ಅಷ್ಟೇ ಅಂತ ಹೇಳ್ತಾಳೆ ರೋಹಿಣಿ. ಗೌಡ್ರಮ್ಮ, ನಾನು ಮೀನಾ ಅಂದರೆ ಸಕ್ಕರೆಗೆ ಆಗಲ್ಲ, ಅದೇ ಮನೋಜ ಬಿಸ್ನೆಸ್ಸಲ್ಲಿ ಮೇಲೆ ಬರ್ತಾನೆ ಅಂತಂದರೆ ಅವನಿಗೇನು ಮಾಡಲ್ಲ, ಆದರೆ ಮೀನಾ ಮೇಲೆ ಬರ್ತಾರೆ ಅಂತಂದರೆ ಖಂಡಿತ ತಡಿತಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ನಾನೇನು ಹಾಗೆ ಮಾಡಲ್ಲ, ಸುಮ್ಮ ಸುಮ್ಮನೆ ನೀನೇನಂದರೆ ಅದು ಹೇಳ್ಕೊಂಡು ಬರಬೇಡ. ಆಗ ರವಿ ಇದ್ಕೊಂಡು, ಮೀನಾ ಅತ್ತಿಗೆ ಅಂದರೆ ಅಮ್ಮನಿಗೆ ಆಗಲ್ಲ, ನೀನಂದರೆ ಆಗಲ್ಲ, ಅದಕ್ಕೆ ಕೆಲಸಕ್ಕೆ ಯಾಕೋ ಅಮ್ಮ ಆ ಬರ್ತಾರೆ ಅಡ್ಡಿಯಾಗಿ ಬರ್ತಾರೆ ಅಂತ ಕೇಳ್ತಾನೆ ರವಿ. ಆ ಕೇಳು ರವಿ ಅಂತ ಶಾಂತಿ ಹೇಳ್ತಾಳೆ. ಏ ರವಿಗ್ಯಾ ಅಂತ ಸೂರ್ಯ, ಇವರೊಬ್ರಿಗೆ ಬಂದಿರೋ ಐಡಿಯಾ ಅಲ್ಲಪ್ಪ ಅದು, ಹೊರಗಡೆ ಒಬ್ಬರು ಅತಿಥಿ ಇದ್ದಾರೆ, ಆ ಅತಿಥಿ ಕೊಟ್ಟಿರೋ ಐಡಿಯಾ. ಕೇಡಿ ಅತಿಥಿ ಇದ್ದಾರೆ, ಇಲ್ಲಿ ಇರೋ ಸುತ್ತಮುತ್ತ ಇರೋ ಮಂಟಪಗಳಿಗೆ ಅವರೇ ಆರ್ಡ್ರ್ ತೊಗೊತಾ ಇದ್ದಿತ್ತು. ಈಗ ಮೀನಾ ಬ ಮೀನಾ ಒಬ್ಬಳು ಸೇರ್ಕೊಂಡಿದ್ದಾಳೆ, ಅವಳಿಗೆ ಇದು ಈ ಆರ್ಡ್ರು ಸಿಕ್ಬಿಡ್ತು, ಅದಕ್ಕೆ ಅವ್ರಿಗೆ ಹೊಟ್ಟೆ ಉರಿ, ಇವರಿಬ್ಬರು ಸೇರಿಕೊಂಡು ಮಾಡಿರೋ ಐಡಿಯಾ ಇದು ಅಂತ ಹೇಳ್ತಾನೆ ಸೂರ್ಯ. ಶಾಂತಿ, ಮೀನಾ ಈ ಮನೆ ಸೊಸೆ, ಹೊರಗ್ನವ್ರ ಮಾತು ಕೇಳಿಕೊಂಡು ಮೀನಾ ಏಳ್ಗೆನೇ ಸಹಿಸಿಲ್ಲಲ್ವೇ ನೀನು ಅಂತ ಕೇಳ್ತಾನೆ ಶ ರಂಗನಾಥ್. ಅಯ್ಯಯ್ಯೋ, ನಾನು ಆ ಥರ ಏನೂ ಮಾಡಿಲ್ಲ ರೀ, ಇವನು ಏನು ಹೇಳ್ತಿದ್ದಾನೋ ನನಗೊಂದು ಅರ್ಥ ಆಗ್ತಾ ಇಲ್ಲ. ಅಯ್ಯೋ, ನನಗೆ ನಿಜವಾಗೂ ಆರೋಗ್ಯ ಸರಿ ಇಲ್ಲ, ನನಗೆ ಈ ಚಳಿಗಾಲದಲ್ಲಿ ಕೈಕಾಲು ಹಿಡ್ಕೊಳೋದು ಕೈಕಾಲು ಸೆಳ್ಕೊಳೋದು ಆಗುತ್ತೆ ಅಂತ ನಿಮಗೆ ಗೊತ್ತಲ್ಲ ರೀ ಅಂತ ಹೇಳ್ತಾಳೆ ಶಾಂತಿ. ಆಗ ಶ್ರುತಿ ಇದ್ದುಕೊಂಡು, ಅತ್ತೆ ನಿಮಗೆ ಹುಷಾರಿಲ್ಲ ಅಂತಂದರೆ ರೋಹಿಣಿನ ಇಲ್ಲ ಮನೋಜನ್ನ ಇಲ್ಲ ಯಾರ್ಕನ ಫೋನ್ ಮಾಡಿ ನೀವು ಆಸ್ಪತ್ರೆಗೆ ಹೋಗಬೇಕಾಗಿತ್ತು, ಅದನ್ನು ಬಿಟ್ಟು ಮೀನವ್ರನ್ನೇ ಯಾಕೆ ನೀವು ಟಾರ್ಗೆಟ್ ಮಾಡಿದ್ದು ಅಂತ ಕೇಳ್ತಾಳೆ ಶ್ರುತಿ. ಅವ್ರನ್ನ ಕಂಡ್ರೆ ನಿಮ್ಗಾಗಲ್ಲ, ಆದ್ರೂ ನೀವು ಅವ್ರ ಕೈಯಾಗೆ ಯಾಕೆ ಸೇವೆ ಮಾಡಿಸ್ಕೊಂಡಿತ್ತು ಅಂತ ಕೇಳ್ತಾಳೆ ಶ್ರುತಿ. ಅದನ್ನು ಕೇಳ್ದ ರವಿ, ಹೌದು ಅದಕ್ಕೆ ಕಂಡ್ರೆ ನಿಮ್ಗೆ ಆಗೋದೇ ಇಲ್ಲ, ಆದ್ರೂ ಅವ್ರು ಮಾಡೋ ಕೆಲಸ ಒಂದಿಷ್ಟು ನಿಮ್ಗೆ ಇಷ್ಟ ಆಗಲ್ಲ. ನೀವು ಒತ್ತಡ ಹಾಕಿ ಅವ್ರ ಕೈಗೆ ಯಾಕೆ ಈ ಕೆಲಸ ಮಾಡಿಸ್ಕೊಂಡ್ರಿ ಅಂತ ಕೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು, ಅತ್ತೆ, ನಿಯತ್ತಾಗಿ ದುಡಿಯೋರು ಯಾವತ್ತೂ ಒಂದೊಂದೇ ಹೆಜ್ಜೆ ಇಟ್ಟು ಮೇಲೆಗೆ ಹೋಗ್ತಾರೆ, ಅವ್ರನ್ನ ಯಾವತ್ತೂ ತಡೆಯೋಕ್ಕಾಗಲ್ಲ, ಅವ್ರ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಎದ್ಕೊಂಡು, ಕರೆಕ್ಟಾಗಿ ಹೇಳ್ದೆ ಮೈಕಮ್ಮ, ಒಳ್ಳೆ ಕೆಲಸ ಮಾಡೋರು ಯಾವಾಗೂ ಮೇಲೆ ಬರ್ತಾರೆ, ಕೆಟ್ಟ ಕೆಲಸ ಮಾಡೋರು ಯಾವಾಗೂ ಕೆಳಗೇನೆ ಇರ್ತಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಅಪ್ಪ, ಮೀನಾಗೆ ಯಾರೂ ಇಲ್ಲ ಅಂತ ಹೇಳಿ ಅವಳ ಕೆಲಸನ ಹಾಳು ಮಾಡೋಕೆ ನೋಡಿದಾರಪ್ಪ. ಆದರೆ ಮೀನವರ ಫ್ರೆಂಡುಗಳೆಲ್ಲ ಸೇರಿ ಅವಳು ಹೇಳ್ದಂಗೆ ಕೇಳಿಕೊಂಡು ಎಲ್ಲ ಡೆಕೋರೇಷನ್ನು ಕೂಡ ಚೆನ್ನಾಗಿ ಮಾಡಿದಾರಪ್ಪ. ಹಾಗೆ ಅಲ್ಲಪ್ಪ, ರವಿ ಶ್ರುತಿ ಕೂಡ ನಮ್ಗೆ ದುಡ್ಡು ಶಾರ್ಟೇಜ್ ಆದಾಗ ಅವರೇ ಕೊಟ್ಟಿದ್ದು ದುಡ್ಡು ಅಂತ ಹೇಳ್ತಾನೆ ಸೂರ್ಯ. ಶಾಂತಿ, ಸೂರ್ಯ ಹೇಳಿದ್ದು ನೂರಕ್ಕೆ ನೂರು ನಿಜ. ಯಾರು ತನ್ನ ಕೆಲಸ ನಂಬಿ ಮುಂದಕ್ಕೆ ಹೆಜ್ಜೆ ಇಡ್ತಾ ಇರ್ತಾರೋ ಅವರು ಯಾವತ್ತೂ ಕೂಡ ಹಿಂದಕ್ಕೆ ಬರಲ್ಲ ಅಂತ ಹೇಳ್ತಾನೆ ರಂಗನಾಥ್. ನಿಯತ್ತಾಗಿ ದುಡಿಯೋರಿಗೆ ಕಷ್ಟ ಕೊಡೋ ನಿನ್ನಂಥವ್ರಿದ್ದರೆ ಅವರು ಹಿಂದಕ್ಕೆ ತಿರುಗಿ ನೋಡೋ ಪ್ರಮಾಣನೇ ಬರಲ್ಲ ಕಣೆ. ದೇವರು ಅಂಥವ್ರಿಗೆ ಕೆಲವ್ರನ್ನ ಸೃಷ್ಟಿ ಮಾಡಿರ್ತಾರೆ, ಅಂಥದ್ರಲ್ಲಿ ರವಿ ಶ್ರುತಿನೂ ಕೂಡ ಒಬ್ಬರು ಅಂತ ಹೇಳ್ತಾನೆ ರಂಗನಾಥ್. ಆ ಸಣ್ಣ ಮಕ್ಕಳಿಗಿರೋ ಬುದ್ಧಿನೂ ಕೂಡ ಇಲ್ಲದೆ ಹೋಯ್ತಲ್ಲೇ ನಿನಗೆ ಅಂತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಅಪ್ಪಯ್ಯ, ಇಂಥ ಬುದ್ಧಿ ಇಂಥವ್ರಿಗೆ ಬುದ್ಧಿ ಹೇಳೋದು, ಇಂಥವ್ರ ಮುಂದೆ ಬುದ್ಧಿ ಹೇಳೋದು ಬೇರೆಯವ್ರಿಗೆ ಹೇಳೋದು ಒಂದೇ ಅಂತ ಹೇಳ್ತಾನೆ ಸೂರ್ಯ. ರೀ ಸಾಕು ಸುಮ್ಗೇರ್ರಿ ಅಂತ ಹೇಳ್ತಾಳೆ ಮೀನಾ. ಏಯ್ ನೀನು ಸುಮ್ಗೇರ್ ಕಣಮ್ಮ, ನೀನು ಎಂಥ ಒಳ್ಳೆ ಸಾಧನೆ ಮಾಡಿದೀಯಾ, ನೀನು ಕೆ ಹೂನಾರ ತಂದಾಕೋ ಬದಲು ತಮಟೆಯವ್ರನ್ನ ತಂದು ಡ್ಯಾನ್ಸೇ ಮಾಡಿಬಿಡ್ಬೋದಾಗಿತ್ತು ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ಮೀನಾ, ಅದೆಲ್ಲ ಏನು ಬೇಡ ಸುಮ್ಗೆ ಇರ್ರಿ ಅಂತ ಹೇಳ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು, ಶಾಂತಿ ನೀನು ಸುಮ್ಗೆ ಕೂತಿರೋದು ನೋಡಿದ್ರೆ ನೀನು ಸಖತ್ತಾಗೆ ತಪ್ಪು ಮಾಡಿದೀಯಾ ಅಂತ ಹೇಳ್ತಾನೆ ರಂಗನಾಥ್. ಅವರು ಇಲ್ಲ ಅಂತ ಹೇಳೋದು ಅವ್ರ ಕೈಯಲ್ಲಿ ಆಗೋದೇ ಇಲ್ಲಪ್ಪ, ಯಾಕಂದರೆ ಅವ್ರು ಫೋನಾಗ ಮಾತಾಡ್ತಾ ಇದ್ದಿದ್ದು ಮೀನಾ ಕೇಳಿಸ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ ಸೂರ್ಯ. ನಿನ್ನ ವಯಸ್ಸಿಗೆ ನಿನ್ನ ಸ್ಥಾನಕ್ಕೆ ಈ ಮನೇಲೊಂದು ಮರ್ಯಾದೆ ಇದೆ ಕಣೆ, ಅದನ್ನು ನೀನೇ ಹಾಳು ಮಾಡ್ಕೊತಾ ಇದೀಯ. ಇನ್ನೊಂದ್ಕಿತ ಹಿಂಗೆ ಏನಾನ ಆದರೆ ಅಂದಾಗ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಪರವಾಗಿಲ್ಲ ಕಣಪ್ಪ, ಸಕ್ಕರೆ ಅಂಥವ್ರು ನಮ್ಮನ್ನು ತಡೀತಿದ್ರೇ ನಮಗೆ ಮೋಟಿವೇಶನ್ ಬರೋದು, ಹಾಗೇ ನಮ್ಮ ಕೆಲಸದಲ್ಲಿ ಛಲ ಸಿಕ್ಕೋದು ಅಂತ ಹೇಳ್ತಾನೆ ಸೂರ್ಯ. ಮೀನಾ ನೀನು ಸೂಪರ್ ಕಣಮ್ಮ, ನಮ್ಮನ್ನು ಮ್ಯಾಚ್ ಫಿಕ್ಸ್ ಮಾಡ್ದಂಗೆ ಫಿಕ್ಸ್ ಮಾಡಿದ್ರು ಕೂಡ ನೀನು ಅವ್ರ ಮುಂದೆ ಎಲ್ಲ ಖಂಡಿತ ಬೆಳಿತೀಯ, ಅದನ್ನು ಯಾರೂ ತಡೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ ಸೂರ್ಯ. ಶಾಂತಿ ಅಂತೂ ಸೈಲೆಂಟಾಗೆ ಕೂತ್ಬಿಟ್ಟಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಅಪ್ಪ ನಾನು ನಿಂಗೊಂದು ವಿಷಯ ಹೇಳಬೇಕು, ಇವಾಗ ಇದೇ ಸರಿಯಾದ ಟೈಮು ಹೇಳೋದಕ್ಕೆ ಅನಿಸುತ್ತೆ ಅಂತ ಕೇಳ ಹೇಳ್ತಾನೆ. ಆಗ ಏನಪ್ಪ ಅದು ಅಂದಾಗ ಸೂರ್ಯ ಎದ್ಕೊಂಡು, ನಾನು ಬಿಸ್ನೆಸ್ ಮಾಡ್ಬೇಕಂತ ಇದ್ದೀನಪ್ಪ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ರಂಗನಾಥ್ ಎದ್ಕೊಂಡು, ಏನು ಬಿಸ್ನೆಸ್ಸಪ್ಪ ಅಂತ ಕೇಳ್ತಾನೆ. ನಾನು ಒಂದು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಬೇಕಂತ ಇದ್ದೀನಪ್ಪ ಅಂತ ಹೇಳ್ತಾನೆ ಸೂರ್ಯ. ನಾನು ಸೀತಾ ಇಬ್ಬರು ಸೇರಿಕೊಂಡು ಡ್ರೈವಿಂಗ್ ಸ್ಕೂಲ್ಸ್ ಓಪನ್ ಮಾಡಬೇಕಂತ ಇದ್ದೀನಪ್ಪ.
ಸೀತಾ ಇದ್ದಾನಲ್ಲ, ಅವನಿಗೆ ನಡುವೆ ಏನು ಕೆಲಸನೂ ಇಲ್ಲ. ಆ ಚೇತನ್ಗೂ ಕೆಲಸ ಇಲ್ಲಪ್ಪ, ಹಂಗಾಗಿ ಅವ್ರ ಅಕ್ಕ ಕೂಡ ಮನೆಯಲ್ಲೇ ಇದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಇದೇ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀರಪ್ಪ ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ರಂಗನಾಥ್, ಒಳ್ಳೆ ಕೆಲಸನೇ ಅಪ್ಪ, ಮ ಬೆಂಗಳೂರಲ್ಲಿ ಒಂದೇ ಕೆಲಸ ಮಾಡಿಕೊಂಡು ಬದುಕೋದು ತುಂಬ ಕಷ್ಟ ಕಣೋ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ನೀವು ಮಾತ್ರ ರಾತ್ರಿ ಎಲ್ಲ ಟ್ರೈನ್ ಓಡಿಸಿ ಬೆಳಗ್ಗೆ ಎದ್ದು ಬಸ್ ಓಡಿಸ್ತಾ ಇದ್ರೇನೋ, ಎಲ್ಲ ಇವ್ರಿಗೆ ಅತಿ ಆಸೆ ಇವ್ರಿಗೆ ಅಂತ ಹೇಳ್ತಾಳೆ ಶಾಂತಿ. ಇರೋ ಕೆಲಸ ಮಾಡ್ಕೊಂಡು ಹೋದರೆ ಸಾಲದಾ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ನಿಮ್ಮ ಹತ್ರ ಯಾರನ್ನ ಬಂದು ಕೇಳಿದ್ರಾ ಎಸ್ ಪಿ ಅವರೇ, ಸಕ್ಕರೆ ಬೈಲು ಶಾಂತಿ ಅವರೇ, ನಿಮ್ಮನ್ನ ಯಾರನ್ನ ಕೇಳಿದ್ರಾ, ನೀವ್ಯಾಕೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ ರಂಗನಾಥ್. ನಾನು ಮಾಡ್ತಾ ಇದ್ದಿದ್ದು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ, ನನಗೆ ಇವಾಗಲೂ ಪಿಂಚಣಿ ಕಾಸು ಬರುತ್ತೆ, ನಾನು ಅದರಲ್ಲಿ ಬದುಕ್ತಾ ಇದ್ದೀನಿ. ಆದರೆ ಸೂರ್ಯ ಅಂತವರು ಎರಡು ದಿನಕ್ಕೆ ಎರಡು ಮೂರು ಕೆಲಸ ಮಾಡಿದ್ರೆ ಜೀವನದಲ್ಲಿ ಮುಂದಕ್ಕೆ ಬರ್ಬೋದು ಅಂತ ಹೇಳ್ತಾನೆ ರಂಗನಾಥ್. ಆದಷ್ಟು ಬೇಗ ಕೆಲಸ ಶುರು ಶುರು ಮಾಡ್ಕ ಮಗನೇ ಅಂತ ಹೇಳ್ತಾನೆ ರಂಗನಾಥ್. ಅಪ್ಪ, ನಮ್ಮ ಮನೆ ಮುಂದೆ ಒಂದು ಬೋರ್ಡ್ ಇಕ್ಬೇಕಪ್ಪ ಅಂತ ಹೇಳ್ತಾನೆ ಸೂರ್ಯ. ಧಾರಾಳವಾಗಿ ಇಕ್ಕಳಪ್ಪ ಅಂತ ಹೇಳ್ತಾನೆ ರಂಗನಾಥ್. ಆಗ ರೋಹಿಣಿ ಇದ್ಕೊಂಡು, ಏನು ಮಾವ ಅಷ್ಟು ಆರಾಮಾಗಿ ಇಕ್ಕೊಂಬಿಡಿ ಅಂತ ಹೇಳಿದ್ರಿ, ಹಾಗೇನಾನ ಬೋರ್ಡ್ ಮನೆ ಮುಂದೆ ಇಟ್ಕೊಂಡ್ರೆ ಕಮಿಷನ್ ಬಿಲ್ಲು ಹಾಗೆ ಲೈಟ್ ಬಿಲ್ಲು ನೀರು ಬಿಲ್ಲು ಜಾಸ್ತಿ ಆಗುತ್ತೆ ರೋಹಿಣಿ ಹೇಳ್ತಾಳೆ. ಅದನ್ನು ಕೇಳಿದ ರಂಗನಾಥ್ ಹಾಗೂ ಸೂರ್ಯ ಮಕನೇ ನೋಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ರಂಗನಾಥ್ ಸ್ಕೂಲ್ ಹತ್ರ ಹೋಗಿರ್ತಾರೆ. ಸ್ಕೂಲ್ ಹತ್ರ ರೋಹಿಣಿ ತಾಯಿ ಹಾಗೂ ಕಿಶ್ ಕಿಶನ್ ಇಬ್ಬರೂ ಸಿಗ್ತಾರೆ. ಸೂರ್ಯ ಮಗುನ ನೋಡಿ ಮಗು ನಿಂತ್ಕೊತಾನೆ. ಹಾಗೆ ಈ ಕಡೆ ರೋಹಿಣಿ ಫೋನ್ ಮಾಡ್ತಾಳೆ ಅವ್ರ ಅಮ್ಮನಿಗೆ. ಯಾಕಮ್ಮ ಎಷ್ಟು ಕಿತ ಫೋನ್ ಮಾಡೋದು, ಫೋನೇ ತೆಗ್ದಿಲ್ಲಲ್ಲಮ್ಮ ಅಂತ ಹೇಳ್ತಾಳೆ ರೋಹಿಣಿ. ಆಗ ರೋಹಿಣಿ ಅಮ್ಮ, ನಿನಗೆ ಫೋನ್ ತೆಗೆದಿದ್ರೆ ನಿನಗೆ ಪ್ರಾಬ್ಲಮ್ ಆಗೋದು ಕಣೆ ಅಂತ ಹೇಳ್ತಾಳೆ. ಯಾಕಮ್ಮ ಏನಾಯಿತು ಅಂತ ಕೇಳ್ತಾಳೆ ರೋಹಿಣಿ. ಆ ಸೂರ್ಯ ನಮ್ಮನ್ನು ನೋಡ್ಬಿಟ್ಟ ಕಣೆ ಅಂತ ಹೇಳ್ತಾಳೆ ರೋಹಿಣಿ ಅವರ ಅಮ್ಮ. ಸೂರ್ಯ ನಮ್ಮನ್ನು ನೋಡ್ಬಿಟ್ಟ ಅಂತ ಹೇಳಿದಾಗ ಅವರಮ್ಮ ರೋಹಿಣಿಗೆ ತುಂಬ ಭಯ ಆಗಿರುತ್ತೆ. ಹಾಗೆ ಸೂರ್ಯ ಮಗುನ ಎತ್ಕೊಂಡು ಚಾಕ್ಲೇಟ್ ಕೊಡಿಸಲು ಹೋಗಿರ್ತಾನೆ. ಮುಂದೆ ಏನಾಗುತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Thank you.